ಮಹಿಳಾ ಶಕ್ತಿಗೆ ರೈಟ್ ಎಂದ ಸಚಿವ ಎಂಸಿ ಸುಧಾಕರ್. ಕಂಡಕ್ಟರ್ ಆಗಿ ಮಹಿಳೆಯರಿಗೆ ಟಿಕೆಟ್ ನೀಡಿದ ಎಂಸಿ ಸುಧಾಕರ್. ಬಸ್ನಲ್ಲಿ ಕೂತು ಪ್ರಯಾಣಿಸಿದ ಸಚಿವ ಎಂಸಿ ಸುಧಾಕರ್. ಶಕ್ತಿ ಯೋಜನೆಗೆ ಚಾಲನೆ ನೀಡಿದ ಡಾಕ್ಟರ್ ಎಂಸಿ ಸುಧಾಕರ್. chintamani Gruhajyothi ಯೋಜನೆಯ ಹಿನ್ನೆಲೆಯಲ್ಲಿ ವಿದ್ಯುತ್ ದರವನ್ನು ಹೆಚ್ಚು ಮಾಡಲಾಗಿದೆ ಎನ್ನುವ ಆರೋಪ ಸಂಪೂರ್ಣ ಸುಳ್ಳು. ಕಾಲಕಾಲಕ್ಕೆ ವಿದ್ಯುತ್ ದರವನ್ನು ನಿಗದಿ ಮಾಡಲು ಕೆಇಆರ್ಸಿ ಸ್ವಾಯತ್ತ ಸಂಸ್ಥೆ ಇದೆ. ವಿದ್ಯುತ್ ಉತ್ಪಾದನೆ, ವಿತರಣೆ, ದರ ನಿಗದಿ ಮಾಡುವುದು ಆ ಸಂಸ್ಥೆಯ ಕೆಲಸ. ಕಳೆದ ಏಪ್ರಿಲ್ ಮಾಹೆಯಲ್ಲೇ ವಿದ್ಯುತ್ ದರವನ್ನು ಏರಿಸಲು ತೀರ್ಮಾನವಾಗಿತ್ತು. ಚುನಾವಣೆಯ ನೀತಿ ಸಂಹಿತೆಯಿಂದ ತಡೆ ಹಿಡಿಯಲಾಗಿತ್ತು. ಈಗ ಜಾರಿಯಾಗಿದೆ ಎಂದು ರಾಜ್ಯದ ಉನ್ನತ ಶಿಕ್ಷಣ ಇಲಾಖೆ ಸಚಿವ, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸ್ಪಷ್ಟನೆ ನೀಡಿದರು. ಅವರು ನಗರದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದಲ್ಲಿ ಶಕ್ತಿ ಯೋಜನೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ತಾಲೂಕಿನ ಗ್ರಾಮೀಣ ಭಾಗಗಳಲ್ಲಿ ಕೊರೋನಾ ಹಿನ್ನೆಲೆಯಲ್ಲಿ ಸ್ಥಗಿತಗೊಳಿಸಿದ್ದ ಎಲ್ಲ ಬಸ್ ಮಾರ್ಗಗಳನ್ನು ಪುನರಾರಂಭಿಸಬೇಕು ಎಂದು ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳಿಗೆ ಸೂಚಿಸಿದರು. 2012-13ರಲ್ಲೇ ನಗರ ಸಾರಿಗೆ ಪ್ರಾರಂಭಿಸಲು ಯೋಜನೆಯನ್ನು ರೂಪಿಸಿ ಮಾರ್ಗದ ನಕ್ಷೆಯನ್ನು ತಯಾರಿಸಲಾಗಿತ್ತು. ನಗರ ಹಾಗೂ ನಾಲ್ಕು ಭಾಗಗಳ ಸಮೀಪದ ಗ್ರಾಮಗಳನ್ನು ಸೇರಿಸಿಕೊಂಡು ನಗರ ಸಾರಿಗೆ ಆರಂಭಿಸಿದ್ದಾರೆ. ಜನರಿಗೆ ಅನುಕೂಲವಾಗ್ತದೆ. ಜೊತೆಗೆ ದೂರದ ಮಾರ್ಗಗಳ ಬಸ್ ಮೇಲಿನ ಒತ್ತಡವೂ ಕಡಿಮೆ ಆಗ್ತದೆ. 2013ರಲ್ಲಿ ನಾನು ಚುನಾವಣೆಯಲ್ಲಿ ಸೋತ ನಂತರ ಯೋಜನೆ ಸ್ಥಗಿತಗೊಂಡಿದೆ. ಈಗಿನ ಪರಿಸ್ಥಿತಿಗೆ ತಕ್ಕಂತೆ ಮಾರ್ಗದ ನಕ್ಷೆಯನ್ನು ಮರುವಿನ್ಯಾಸಗೊಳಿಸಿ ನಗರ ಸಾರಿಗೆ ಆರಂಭಿಸಲು ಕ್ರಮ ಕೈಗೊಳ್ಳಿ ಎಂದು ಸಾರಿಗೆ ಸಂಸ್ಥೆಗೆ ಸೂಚಿಸಿದರು. ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಶಕ್ತಿ ಯೋಜನೆಗೆ ರಾಜ್ಯಾದ್ಯಂತ ಚಾಲನೆ ನೀಡುವ ಮೂಲಕ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮಾತನ್ನು ಉಳಿಸಿಕೊಂಡು ನುಡಿದಂತೆ ನಡೆದಿದೆ. ರಾಜ್ಯದಲ್ಲಿ ಸುಮಾರು 41.81 ಲಕ್ಷ ಮಹಿಳೆಯರಿಗೆ ಈ ಯೋಜನೆಯ ಲಾಭ ಸಿಗ್ತದೆ. ಪಾಸ್ ಪಡೆಯುತ್ತಿದ್ದ ವಿದ್ಯಾರ್ಥಿನಿಯರಿಗೂ ಸೌಲಭ್ಯ ದೊರೆಯುತ್ತದೆ. ಇದುವರೆಗೂ ಪಾಸ್ ಪಡೆಯಬೇಕಾಗಿತ್ತು. ಮುಂದಿನ ತಿಂಗಳಿನಲ್ಲಿ ಗೃಹಜ್ಯೋತಿ, ಗೃಹಲಕ್ಷ್ಮಿ ಯೋಜನೆಗಳಿಗೆ ಚಾಲನೆ ನೀಡಲಾಗುವುದು. ಸಾರ್ವಜನಿಕರು ತಾಳ್ಮೆ ಸಹನೆಯಿಂದ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು. ಜಿಲ್ಲಾಧಿಕಾರಿ ಎನ್ಎಂ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಜಿಟಿ ನಿಟ್ಟಾಲಿ, ಜಿಲ್ಲಾ ರಕ್ಷಣಾಧಿಕಾರಿ ಡಿಎಲ್ ನಾಗೇಶ್, ಎಎಸ್ಪಿ ಕುಶಾಲ್ ಚೌಕ್ಸೆ, ಸಾರಿಗೆ ಇಲಾಖೆಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಹಿಮವರ್ಧನ ನಾಯ್ಡು, ಅಲ್ಲೂರಿ ಘಟಕ ವ್ಯವಸ್ಥಾಪಕಿ ಸರಿತಾ, ನಗರಸಭೆ ಸದಸ್ಯರು, ಇತರೆ ಅಧಿಕಾರಿಗಳು ಭಾಗವಹಿಸಿದರು.
ತಾವು ನಮಗೆ ಬೆಂಬಲ ನೀಡಿದಲ್ಲಿ, ನಮ್ಮ ಸರ್ಕಾರ ಸ್ಥಾಪನೆ ಆಗಿದ್ದಲ್ಲಿ ಈ 5 ಪ್ರಮುಖ ಭರವಸೆಗಳನ್ನ ಸರ್ಕಾರ ಬಂದ ಕೂಡಲೇ ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ಭರವಸೆ ಮಾತುಗಳನ್ನ ನಾವು ಆಡಿದ್ವಿ. ಏನಿವತ್ತು ಈ ರಾಜ್ಯದ ಜನತೆ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು, ಸನ್ಮಾನ್ಯ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಮತ್ತು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಅವರು, ಇವರೆಲ್ಲರೂ ಇಡೀ ರಾಜ್ಯದ ಪ್ರವಾಸವನ್ನ ಕೈಗೊಂಡಾಗ ಜನರ ಬಳಿ ಬಹಳ ಸ್ಪಷ್ಟವಾದಂತಹ ಮಾತುಗಳಲ್ಲಿ ಈ 5 ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದ ಮೇಲೆ ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ವಾಗ್ದಾನವನ್ನ ಮಾಡಿರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗಾಗಲೇ ರಾಜ್ಯದ ಜನ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸವನ್ನ ವ್ಯಕ್ತಪಡಿಸಿ ಬಹಳ ಪ್ರಚಂಡ ಬಹುಮತವನ್ನ ನೀಡಿ ನಮ್ಮ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಸ್ತಿತ್ವದಲ್ಲಿದೆ. ಏನು ನಮ್ಮ ಚುನಾವಣಾ ಪೂರ್ವ ಮಾತಿತ್ತು, ಆ ಒಂದು ವಾಗ್ದಾನ ಇತ್ತು, ಆ ವಾಗ್ದಾನವನ್ನ ಅನುಷ್ಠಾನ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗಿದ್ದೀವಿ. ಅದರ ಒಂದು ಭಾಗ ಇವತ್ತು ಶಕ್ತಿ ಯೋಜನೆ. ನಾವೆಲ್ಲರೂ ಹೇಳಿದ್ವಿ, ರಾಜ್ಯದ ಒಳಗೆ ಪ್ರಯಾಣ ಮಾಡುವಂಥದ್ದಕ್ಕೆ ರಾಜ್ಯದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಯಾವುದೇ ರೀತಿ ಟಿಕೆಟ್ ಪಡಿತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ವಿ. ಇವತ್ತು ಈಗಾಗಲೇ ಬೆಂಗಳೂರಿನ ವಿಧಾನಸೌಧದ ಮುಂಭಾಗದಲ್ಲಿ ಪ್ರಮುಖ ಅಂಶಗಳನ್ನ ನಾನಿಲ್ಲಿ ಹೇಳ್ತೇನೆ. ಸುಮಾರು 41.81 ಲಕ್ಷ ಮಹಿಳೆಯರಿಗೆ ಈ ಯೋಜನೆಯ ಲಾಭ ಇವತ್ತು ಸಿಗಲಿದೆ. ಅದರಲ್ಲಿ 11.58 ಲಕ್ಷ ಯಾರು ಪಾಸ್ ಪ್ರಯಾಣಿಕರಿದ್ದಾರೆ ಹೆಣ್ಮಕ್ಳು, ಅವ್ರಿಗೂ ಈ ಲಾಭ ಸಿಗಲಿದೆ. ಯಾರಿವತ್ತು ಮಹಿಳೆ ಸಣ್ಣ ಮಗುವಿಂದ ಹಿಡಿದು ವಯೋವೃದ್ಧ ಮಹಿಳೆಯವರೆಗೂ ಈ ಲಾಭವನ್ನ ಪಡಿತಕ್ಕಂಥದ್ದಕ್ಕೆ ಅವಕಾಶ ಇದೆ.
ಇದರಲ್ಲಿ ಈಗಾಗಲೇ ನಮ್ಮ ಡಿವಿಷನಲ್ ಕಂಟ್ರೋಲರ್ ಅವರು ಹೇಳಿದ್ರು, ಅಂತಾರಾಜ್ಯ ಪ್ರಯಾಣ. ಈಗ ಉದಾಹರಣೆಗೆ ಇಲ್ಲಿಂದ ನೀವು ಬೆಂಗಳೂರಿಗೆ ಹೋಗಿ ಮತ್ತೊಂದು ರಾಜ್ಯಕ್ಕೆ ಹೋಗ್ತಕ್ಕಂಥ ಏನು ಲಾಂಗ್ ದೂರದ ಒಂದು ಮಾರ್ಗಗಳಿದಾವೆ. ನೀವು ಚಿಂತಾಮಣಿಯಲ್ಲೇ ನೀವು ಎಲ್ಲಿ ಇಳಿಬೇಕು ಅಂತಿದ್ದೀರಾ ಅಲ್ಲಿಗೆ ನೀವು ಟಿಕೆಟ್ ತಗೊಂಡ್ರೆ ನಿಮ್ಗೆ ಈ ರಿಯಾಯಿತಿ ಸಿಗೋದಿಲ್ಲ. ನೀವು ಮೊದಲು ಬೆಂಗಳೂರಿಗೆ ಏನು ಹೋಗ್ತದೆ, ನಂತರ ಅಲ್ಲಿಂದ ಅದೇ ಬಸ್ ಮುಂದುವರಿತದೆ. ಅಂತ ಸಂದರ್ಭದಲ್ಲಿ ನೀವು ಇಲ್ಲಿಂದ ಬೆಂಗಳೂರಿಗೆ ಟಿಕೆಟ್ ಪಡಿಬೇಕು. ಆ ಟಿಕೆಟ್ಗೆ ನಿಮ್ಗೆ ಯಾವುದೇ ರೀತಿ ಹಣ ಸಂದಾಯ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇರುವುದಿಲ್ಲ. ಬೆಂಗಳೂರಿಂದ ನೀವು ಚೆನ್ನೈಗೆ ಹೋಗ್ಬೇಕು ಇಲ್ಲ ಬೇರೆ ಇನ್ನೊಂದು ರಾಜ್ಯಕ್ಕೆ ಹೋಗ್ಬೇಕು ಅಂತ ಸಂದರ್ಭದಲ್ಲಿ ಆ ಒಂದು ಪ್ರಯಾಣದ ದರವನ್ನ ಮಾತ್ರ ನೀವು ಭರಿಸಬೇಕಾಗ್ತದೆ. ದಯವಿಟ್ಟು ಇದನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇದು ಎಲ್ಲಾ ರೀತಿಯ ಬಸ್ಸುಗಳಿಗೆ ಅನ್ವಯಿಸುತ್ತೆ. ಅಂದ್ರೆ ನಗರ, ಸಾಮಾನ್ಯ ಹಾಗೂ ವೇಗದೂತ ಬಸ್ಸುಗಳಲ್ಲಿ ನೀವು ಪ್ರಯಾಣಿಸಬಹುದು. ಹವಾನಿಯಂತ್ರಿತ ಲಕ್ಸುರಿ ಬಸ್ಸಲ್ಲಿ ಈ ವ್ಯವಸ್ಥೆ ಇರೋದಿಲ್ಲ. ದಯವಿಟ್ಟು ಇದನ್ನ ತಾವು ಅರ್ಥ ಮಾಡ್ಕೋಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಬೆಂಗಳೂರಿಂದ ಹಿಡಿದು ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಬರುವ ತಿಂಗಳು ಜುಲೈ ತಿಂಗಳಲ್ಲಿ ಮತ್ತೆರಡು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಒಂದು ಅನ್ನಭಾಗ್ಯ ಯೋಜನೆ. ಏನು ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ 2013ರಿಂದ 18ರವರೆಗೂ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ 7 ಕೆಜಿ ಅಕ್ಕಿಯನ್ನ ಪ್ರತಿಯೊಂದು ಕಾರ್ಡಿನ ಸದಸ್ಯರಿಗೆ, ಪಡಿತರ ಕಾರ್ಡಿನ ಸದಸ್ಯರಿಗೆ ಕೊಡ್ತಾ ಇದ್ರು. ಇವತ್ತು ಏನು ನಾವು ಚುನಾವಣೆ ಪೂರ್ವದಲ್ಲಿ 10 ಕೆಜಿ ದವಸ ಧಾನ್ಯಗಳನ್ನ ಕೊಡ್ತೀವಿ ಪ್ರತಿಯೊಂದು ಕಾರ್ಡಿನ ಒಬ್ಬ ಸದಸ್ಯರಿಗೆ ಅಂತ ನಾವು ಏನು ಮಾತು ವಾಗ್ದಾನವನ್ನ ಮಾಡಿದ್ವಿ, ಅದು ಜುಲೈ ತಿಂಗಳಲ್ಲಿ ತಮಗೆ ಅದು ತಲುಪಲಿದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ಉಚಿತ ವಿದ್ಯುತ್ ಗೃಹಜ್ಯೋತಿ ಯೋಜನೆ. ಗೃಹಜ್ಯೋತಿ ಯೋಜನೆ ಜುಲೈ ತಿಂಗಳಲ್ಲಿ ತಾವು ವಿದ್ಯುತ್ ಬಿಲ್ಲನ್ನ ಕಟ್ಟುವಂತದ್ದಕ್ಕೆ ಅವಶ್ಯಕತೆ ಬರೋದಿಲ್ಲ.
ಬಹಳಷ್ಟು ಜನ ಮಾತಾಡ್ತಾರೆ 200 ಯೂನಿಟ್ ವರೆಗೂ ಉಚಿತ ಅಂತ ಹೇಳಿದ್ರೆ ಅಂತ. ಹೌದು, 200 ಯೂನಿಟ್ ವರೆಗೂ ಬಳಕೆ, ಗರಿಷ್ಠ 200 ಯೂನಿಟ್ ಬಳಕೆವರೆಗೂ ಉಚಿತ ಅಂತಕ್ಕಂಥ ಮಾತನ್ನ ಹೇಳಿದ್ದು ಸತ್ಯ. ಇವತ್ತು ರಾಜ್ಯದಲ್ಲಿ ಸುಮಾರು 88% ಜನ ಇವತ್ತು ಸರಾಸರಿ 65ರಿಂದ 70 ಯೂನಿಟ್ ಒಳಗೆ ಬಳಕೆ ಮಾಡ್ತಕ್ಕಂಥ ಇರೋದು ಬಳಕೆ ಮಾಡ್ತಾ ಇದ್ದಾರೆ. ನಾವು ತಾವು ಬಳಸ್ತಕ್ಕಂಥ ವಿದ್ಯುತ್ ಶಕ್ತಿ ಉಚಿತ, ಗರಿಷ್ಠ ಪ್ರಮಾಣ 200 ಯೂನಿಟ್. ನೀವು 200 ಯೂನಿಟ್ ವರೆಗೂ ಬಳಕೆ ಮಾಡಿ ಅನ್ನೋ ಅರ್ಥ ಅಲ್ಲ ಅದು. ತಮಗೆ ವಿದ್ಯುತ್ ಬಿಲ್ಲು 200 ಯೂನಿಟ್ಗಿಂತ ಕಮ್ಮಿ ಇದ್ರೆ ಉಚಿತ ಆಗ್ತದೆ ಅಂತಕ್ಕಂಥ ಅರ್ಥ. ಈಗ ನಾವು ಎಲ್ಲಾ ವಿಚಾರಗಳನ್ನ ಅವಲೋಕಿಸಿ 12 ತಿಂಗಳು ಏನು ತಾವು ವಿದ್ಯುತ್ ಶಕ್ತಿಯ ಒಂದು ಬಿಲ್ಲನ್ನು ತಾವು ಪಾವತಿ ಮಾಡಿದ್ದೀರಾ, ತಾವು ಎಷ್ಟು ಯೂನಿಟ್ ಅನ್ನ ಬಳಕೆ ಮಾಡಿದ್ದೀರಾ ಈ 12 ತಿಂಗಳಲ್ಲಿ. ಪ್ರತಿ ತಿಂಗಳು ಉದಾಹರಣೆಗೆ 60 ಯೂನಿಟ್ ಒಂದು ತಿಂಗಳು, 70 ಯೂನಿಟ್ ಇನ್ನೊಂದು ತಿಂಗಳು, ಬೇಸಿಗೆ ಕಾಲದಲ್ಲಿ 80 ಯೂನಿಟ್, ಸರಾಸರಿ 12 ತಿಂಗಳ ಸರಾಸರಿಯನ್ನು ತಗೊಂಡು ಅದಕ್ಕೆ 10% ಹೆಚ್ಚುವರಿಯಾಗಿ ಸೇರಿಸಿ ಕರ್ನಾಟಕ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಅಥಾರಿಟಿ ಅಂತಿದೆ, KERA ಅಂತಿದೆ, commission KERC, Karnataka electricity regulatory commission. ಅದು ಸ್ವಾಯತ್ತತಾ ಸಂಸ್ಥೆ. ಕರೆಂಟ್ ಉತ್ಪಾದನೆ, ಕರೆಂಟ್ ವಿತರಣೆ, ವಿದ್ಯುತ್ ವಿತರಣೆ ಇವೆಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಅವರು ಆಗಿಂದಾಗೆ ವಿದ್ಯುತ್ ದರವನ್ನ ನಿಗದಿ ಮಾಡ್ತಕ್ಕಂಥ ಒಂದು ಸಂಸ್ಥೆ ಅದು. ಈ ಹಿಂದೆನೆ ಅದು ವಿದ್ಯುತ್ತನ್ನ ಪರಿಷ್ಕರಣೆ, ಏನೋ ದರವನ್ನ ಪರಿಷ್ಕರಣೆ ಮಾಡಿ ಘೋಷಣೆ ಮಾಡಬೇಕಾಗಿತ್ತು. ಚುನಾವಣೆ ಕಾರಣದಿಂದ ಅವರು ಅದನ್ನ ತಡೆ ಹಿಡಿದಿದ್ರು. ಈಗ ಚುನಾವಣೆ ಆದ್ಮೇಲೆ ಇವರು ಈಗ ಅದನ್ನ ಅವರು ಅನುಷ್ಠಾನಕ್ಕೆ ತಂದಿದ್ದಾರೆ. ಈ ಒಂದು ವಿಚಾರಕ್ಕೂ ಗೃಹಲಕ್ಷ್ಮಿ ಗೃಹಜ್ಯೋತಿ ಯೋಜನೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಗೃಹಜ್ಯೋತಿ ಯೋಜನೆ ಅನುಷ್ಠಾನಕ್ಕೋಸ್ಕರ ವಿದ್ಯುತ್ ದರವನ್ನ ಹೆಚ್ಚು ಮಾಡಿದ್ದಾರೆ ಅಂತಕ್ಕಂಥದ್ದು ಕೆಲವರ ಅಭಿಪ್ರಾಯ. ಇವತ್ತು ಕೆಲವರು ಮಾತಾಡ್ತಾ ಇದ್ದಾರೆ. ನಾನ್ ತಮ್ಗೆ ಹೇಳ್ತಕ್ಕಂಥದ್ದು, ಈ ಒಂದು ತಿಂಗಳು ಮಾತ್ರ ನೀವು ವಿದ್ಯುತ್ ಬಿಲ್ಲು ಏನು ಕಳೆದ ತಿಂಗಳ ಬಿಲ್ ಏನಿತ್ತು, ಈಗ ಮೇ ತಿಂಗಳದ್ದು ಮಾತ್ರ ತಾವು ಕಟ್ಟಬೇಕು. ಜೂನ್ ತಿಂಗಳ ಬಿಲ್ ತಾವು ಜುಲೈಯಲ್ಲಿ ಏನ್ ಕಟ್ಟಬೇಕಾಗತ್ತೆ, ನಿಮಗೆ ಅದರ ಅವಶ್ಯಕತೆ ಬರೋದಿಲ್ಲ. ದಯವಿಟ್ಟು ಇದನ್ನ ಯಾವುದೇ ಗೊಂದಲಕ್ಕೆ ಆಸ್ಪದ ಕೊಡದ ರೀತಿಯಲ್ಲಿ ತಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇದು ನಿರಂತರವಾಗಿ ನಡೀತಕ್ಕಂತ ಒಂದು ಪ್ರಕ್ರಿಯೆ. ಆದ್ರಿಂದ ಇದೊಂದು ವಿಚಾರವನ್ನ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈಗ 3 ಗ್ಯಾರಂಟಿಗಳು ಸದ್ಯದಲ್ಲೇ ಈಗ ಅನುಷ್ಠಾನ ಒಂದಾಗಿದೆ, ಇನ್ನೆರಡು ಆಗ್ತಾ ಇದೆ. ಖಾತೆಗೆ ಪ್ರತಿ ತಿಂಗಳು 2000 ರೂಪಾಯಿ ಜಮಾವಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಇದು ಅಷ್ಟು ಸುಲಭದ ಒಂದು ಕೆಲಸ ಅಲ್ಲ. ನಮ್ಮ ವಿರೋಧ ಪಕ್ಷದವರು ಚುನಾವಣೆ ಮುಗಿದು ಮುಖ್ಯಮಂತ್ರಿಗಳು ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ಮುಂಚಿತವಾಗಿ ಚರ್ಚೆಗಳು ಪ್ರಾರಂಭ ಮಾಡಿದರು. ಬಹುಶಃ ಚುನಾವಣೆ ಫಲಿತಾಂಶದ ಏನು ಆ ಒಂದು ನೋವಿದೆ, ಆ ಹಿನ್ನಡೆ ಆಗಿತ್ತು, ಅದರಿಂದ ಹೊರಗೆ ಬರ್ಲಿಕ್ಕೆ ಬಹುಶಃ ಆ ರೀತಿ ಅವರು ತಕ್ಷಣ ಇದ್ರ ಬಗ್ಗೆ ಟೀಕೆ ಮಾಡುವಂಥದ್ದಕ್ಕೆ ಪ್ರಾರಂಭ ಮಾಡಿದ್ರು. ನಮ್ಮ ಮುಖ್ಯಮಂತ್ರಿಗಳು ಪ್ರಮಾಣ ವಚನ ಸ್ವೀಕಾರ ಮಾಡಿದ ಕೂಡಲೇ ಮೊದಲನೇ ಸಂಪುಟದಲ್ಲೇ ಈ ಒಂದು 5 ಗ್ಯಾರಂಟಿಗಳನ್ನ ಯಾವ ರೀತಿ ಅನುಷ್ಠಾನ ಮಾಡಬೇಕು ಅಂತಕ್ಕಂಥದ್ದನ್ನ ಅಧಿಕಾರಿಗಳು ಕಾರ್ಯಸೂಚಿಗಳನ್ನ, ಮಾನದಂಡಗಳನ್ನ ತಯಾರು ಮಾಡಬೇಕು ಅಂತಕ್ಕಂಥ ನಿರ್ದಿಷ್ಟವಾದಂತ ತೀರ್ಮಾನವನ್ನ ಮೊದಲ ಸಂಪುಟದಲ್ಲೇ ತೀರ್ಮಾನ ಮಾಡಿದ್ರು. ನಂತರ ಒಂದು ವಾರದ ಒಳಗೆ ನಾವೆಲ್ಲರೂ ಏನು ಪೂರ್ಣ ಪ್ರಮಾಣದ ಸಂಪುಟ ರಚನೆ ಆಯಿತು. ಅದಾದ್ಮೇಲೆ ನಡೆದಂತ ಎರಡನೇ ಸಂಪುಟದ ಸಭೆಯಲ್ಲಿ ಈ 5 ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ಸ್ಪಷ್ಟವಾದಂತ ಕಾರ್ಯಸೂಚಿಗಳನ್ನ ಒಳಗೊಂಡಂತೆ, ಮಾನದಂಡಗಳನ್ನು ಒಳಗೊಂಡಂತೆ ಈ ರಾಜ್ಯದ ಜನತೆ ಮುಂದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಮ್ಮ ಸರ್ಕಾರ ಇದನ್ನ ಅನುಷ್ಠಾನ ಮಾಡ್ತಾ ಇದೆ ಅಂತಕ್ಕಂಥ ಗಟ್ಟಿ ಮಾತುಗಳಲ್ಲಿ ರಾಜ್ಯದ ಜನತೆಗೆ ತಿಳಿಸಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಇವತ್ತು ಅದರ ಭಾಗವಾಗಿ ಈ ತಿಂಗಳು 15ನೇ ತಾರೀಕಿಂದ ಬರುವ ತಿಂಗಳು 15ನೇ ತಾರೀಕುವರೆಗೂ ಗೃಹಜ್ಯೋತಿ ಕಾರ್ಯಕ್ರಮದಲ್ಲಿ ನೋಂದಾಯಿಸಿಕೊಳ್ಳೋದಿಕ್ಕೆ ನಿಮಗೆಲ್ರಿಗೂ ಯಾರು ಕುಟುಂಬದ ಸದಸ್ಯರಿದ್ದೀರಾ, ತಾವು ಯಾರ ಹೆಸರಿಗೆ ಆ ಹಣ ಸಂದಾಯವಾಗಬೇಕು, ಯಾರ್ದು ಬ್ಯಾಂಕು ಖಾತೆ ಇದೆ, ಅದರ ಸಂಪೂರ್ಣ ಮಾಹಿತಿಗಳನ್ನ ಇವತ್ತು ನಿಗದಿತ ನಮೂನೆಯಲ್ಲಿ ಭರ್ತಿ ಮಾಡಿ ಈ ಒಂದು ತಿಂಗಳ ಒಳಗಾಗಿ ತಾವು ಸಲ್ಲಿಸಬೇಕಾದಂತ ಜವಾಬ್ದಾರಿ ತಮ್ಮ ಮೇಲಿದೆ. ಇದು ಆದ ನಂತರ ಜುಲೈ 15ರಿಂದ ಆಗಸ್ಟ್ 15ರವರೆಗೂ ಒಳಗೆ ಅದರ ಪರಿಶೀಲನೆ ಆಗಿ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಈ ರಾಜ್ಯದಲ್ಲಿರ್ತಕ್ಕಂಥ ಮಹಿಳೆಯರಿಗೆ, ಎಲ್ಲಾ ಮಹಿಳೆಯರಿಗೂ.